Belthangady ತಾಲೂಕಿನಲ್ಲಿ ಹಲವಾರು ವರ್ಷಗಳಿಂದ Ambulance ಚಾಲನೆಯನ್ನು ಮಾಡ್ತಾ ಇದ್ದಂತಹ ಇಬ್ಬರಿಗೆ SIT ನೋಟಿಸನ್ನು ಜಾರಿಗೊಳಿಸಿರುವಂಥದ್ದು. ಒಬ್ಬರು ಹಮೀದ್ ಅವರು, ಇನ್ನೊಬ್ಬರು ಜಲೀಲ್ ಅವರು. ಇಬ್ಬರು ಕೂಡ ಬೆಳ್ತಂಗಡಿಯಲ್ಲಿ Ambulance ಚಾಲಕರು ಅಂತ ಪ್ರಸಿದ್ಧರು. ಜೊತೆಗೆ ಬೆಳ್ತಂಗಡಿಯಲ್ಲಿ ತುಂಬ ಜನಕ್ಕೆ ಗೊತ್ತಿರ್ತಕ್ಕಂತಹ ಒಬ್ಬ ಸಮಾಜ ಸೇವಕರಾಗಿ ಗುರುತಿಸಿಕೊಂಡಂಥವ್ರು. ಹಮೀದ್ ಅವರೇ, ಇವತ್ತು SIT ಕರೆದಿದೆ. ಬುರುಡೆ ಪ್ರಕರಣ ಅಥವಾ ನೂರಾರು ಶವಗಳನ್ನು ಹೂತಿಟ್ಟುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನು SIT ಏನು ಅಂತ ನೋಟಿಸ್ ನೀಡಿ ಕರೆದಿದೆ.
ಸರ್, ನಮಗೆ ತುಂಬ ವರ್ಷ ಆಯಿತು, 23 ವರ್ಷಗಳಿಂದ ಬೆಳ್ತಂಗಡಿಯಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀರಿ. ಹಾಗಾಗಿ ಸಣ್ಣ ಒಂದು ವಿಚಾರಣೆ ಇದೆ, ಬನ್ನಿ ಅಂತ ಕರೆದಿದ್ದಾರೆ ಅಷ್ಟೇ ಅಲ್ಲಿಂದ.
ಓಕೆ, ನೀವು ಧರ್ಮಸ್ಥಳದಿಂದ ಶವಗಳನ್ನು ತರುವಂಥದ್ದಾಗಿರಲಿ ಇಂಥದ್ದನ್ನು ಮಾಡಿದ್ದೀರಾ?
ಹೌದು, ಹಳೆ ಮೊದಲು 23 ವರ್ಷದಂತೆ, ಅಂದರೆ ಅದರ ಮೊದಲು. ಈಗೆಲ್ಲ ಒಂದು 10 ವರ್ಷದ ನಂತರ ಅಲ್ಲಿಗೆಲ್ಲ Ambulance ಬಂದ ನಂತರ ನಾವೆಲ್ಲ ಆ ಕಡೆ ಹೋಗೋದು ಕಡಿಮೆ. ಯಾಕಂದರೆ ಅವ್ರದ್ದು ಅಲ್ಲಿದ್ದೇ ಉಂಟೆಲ್ಲ, ಖಾಸಗಿ ಉಂಟು, ಟ್ರಸ್ಟಿದ್ದು ಉಂಟು, ಎಲ್ಲ ಉಂಟು. ಮೊದಲು ನಾನು ಮತ್ತು ನನ್ನ ಸ್ನೇಹಿತ ಜಲೀಲ್ ಇಬ್ಬರೇ ಇದ್ದದ್ದು ಬೆಳ್ತಂಗಡಿಯಲ್ಲಿ. ಆವಾಗೆಲ್ಲ ನಾವು ಅಲ್ಲಿಂದೆಲ್ಲ ತರ್ತಾ ಇದ್ದೆವು. ಅಂದರೆ ಇದು ಅಂತಲ್ಲ, ನೀರಲ್ಲಿ ಬಿದ್ದು ಹೋದದ್ದು ಇಂಥದ್ದೆಲ್ಲ ಕೆಲವೆಲ್ಲ ಕೊಳ್ತೋದ ಶವಗಳೆಲ್ಲ ಇರ್ತವೆ. ಪೊಲೀಸವರ ಮಾಹಿತಿಯ ಮೇರೆಗೆ ಅಲ್ಲಿ ಹೋಗ್ತೇವೆ, ಹೋಗಿ ಅಲ್ಲಿಂದ ಬಾಡಿಯನ್ನು ಮೋರ್ಚರಿಗೆ ಶಿಫ್ಟ್ ಮಾಡ್ತೇವೆ.
ಸರ್, ಈಗ ಒಂದು ದೊಡ್ಡ ಆರೋಪಗಳು ಎಲ್ಲ ಕೇಳಿ ಬರ್ತಾ ಇದೆ, ನಿಮಗೆ ಗೊತ್ತು. ಏನು ಹೇಳ್ತೀರಿ ಈ ಇಡೀ ಒಂದು ಆರೋಪಗಳ ಬಗ್ಗೆ?
ಅದರ ಬಗ್ಗೆ ನಾವು ಅಷ್ಟು ಗಮನ ಕೊಟ್ಟಿಲ್ಲ ಸರ್. ಯಾಕಂದರೆ ನಮ್ಮ ಕೆಲಸ ಎಂತಂತ ಹೇಳಿ ಅಂತಂದರೆ ಶವ ಸಾಗಾಟದ್ದು. ಅಲ್ಲಿ ಕರೆದ್ರೆ ನಾವು ಕರ್ಕೊಂಡೋಗಿ ಅಲ್ಲಿ ಮೋರ್ಚರಿ ಹಾಕುವಂಥದ್ದು, ಅಲ್ಲಿ ಬೇಡ ಅಂತ ಹೇಳಿದರೆ ಫ್ರೀಜರಿಗೆ ಕೊಂಡೋಗಿ ಹಾಕಲಿಕ್ಕಿದ್ರೆ ಅಲ್ಲಿ ಮಂಗಳೂರಿಗೆ ಮೆಡಿಕಲ್ ಕಾಲೇಜಿಗೆ ಕೊಂಡೋಗಿ ಬಿಟ್ಟು ಬರುವಂಥದ್ದು, ಇದು ಮಾತ್ರ ಮಾಡ್ತಾಯಿದ್ದೆ ಹೊರತು ಹಾಗಾಗಿ ನಮಗೆ ಅದರ ಬಗ್ಗೆ ಅಂತ ಗುಮಾನಿ ಏನಿಲ್ಲ. ಅದು ಯಾವುದಕ್ಕೋ ಅದು ಯಾವ ಥರದ್ದೋ ಏನು ಅಂತ ನಮಗೆ ಗೊತ್ತಿಲ್ಲ
ಈಗ ಯಾವ ಯಾವ ಸ್ಥಳದಿಂದ ಒಂದು ಹೆಣಗಳನ್ನು ಈ ಕಡೆಗೆ ತಂದಿರುವಂಥ ನೆನಪುಗಳಿದ್ದಾವೆ ನಿಮಗೆ?
ಸರ್. ನೇತ್ರಾವತಿ ನೀರಲ್ಲಿ ಬಂದ ನದಿ ತೀರದಲ್ಲಿರ್ಬೋದು, ಕೆಲವು ಮನೆಗಳಲ್ಲಿರ್ಬೋದು, ಹೇಳಲಿಕ್ಕಾಗೋದಿಲ್ಲ ಅಂಥದ್ದೆಲ್ಲ ಅಷ್ಟೆ.
ಕಾಡಿನಿಂದ ತಂದದ್ದಿದೆ.
ಕಾಡಿನಂತೆ ಕಾಡಲ್ಲೆಲ್ಲ ಕೆಲವೆಲ್ಲ ಮೊದಲೆಲ್ಲ ಇತ್ತು, ಅಲ್ಲಿ ಲೋಕಲ್ ಇಟ್ಸ್ ಎಲ್ಲ ಅಲ್ಲಿ ಅವರದ್ದೆಲ್ಲ ಆಗಿದೆ. ನಮಗೆ ಅದರ ಬಗ್ಗೆ ಯಾವುದು ಅವನು ಯಾವ ದೇಶಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾನೋ ಏನೋ ಅದು ನಮಗೆಲ್ಲ ಗೊತ್ತಿಲ್ಲ. ನಾವು ಅದನ್ನು ವಿಚಾರಣೆಗೆ ಹೋಗಲಿಲ್ಲ. ಯಾಕಂದರೆ ನಮಗೆ ಕೆಲಸ ಅಂದರೆ ಅಲ್ಲಿಂದ ಪೊಲೀಸವರು ಫೋನ್ ಮಾಡ್ತಾರೆ, ಬಾಡಿಯನ್ನು ಮೋರ್ಚರಿ ಶಿಫ್ಟ್ ಮಾಡಲಿಕ್ಕೆ ಉಂಟು, ಹಾಗಾಗಿ ಮೋರ್ಚರಿ ಶಿಫ್ಟ್ ಮಾಡ್ತೇವೆ ಅಷ್ಟೇ ಕೆಲಸ ಮಾಡ್ತೇವೆ.
23 ವರ್ಷಗಳಲ್ಲಿ ಅಲ್ಲಿಂದ ನೀವು ಒಂದು ಆ ಅವಧಿಯಲ್ಲಿ ಏನು ಆರೋಪಗಳು ಬಂದು ಆ ಅವಧಿ ಎಷ್ಟು ತಂದಿರ್ಬೋದು ಸರ್, ಒಂದು ಲೆಕ್ಕಾಚಾರ?
ತುಂಬ ಆಗಿರ್ಬೋದು ಸರ್.
ತುಂಬ ಆಗಿರ್ಬೋದು. ಅದಕ್ಕೆ ನೀವು ಅಂದರೆ ಏಕಾಏಕಿ ಹೋಗುವುದಲ್ಲ, ನಿಮಗೆ ಪೊಲೀಸ್ನವರು ಕರೆದೇ ಹೋಗುದು.
ಪೊಲೀಸರು, ಹೌದು, ಪೊಲೀಸವರು ಕರೆದು ಹೋಗ್ತಾರೆ. ಅದು ಪಂಚಾಯತ್ ಮುಖಾಂತರ ನಮಗೆ ಅದರ ಬಾಡಿಗೆ ಕೊಡ್ತಾರೆ. ಅನಾಥ ಶವ ಸಾಗಾಟದ ಬಗ್ಗೆ ಅಂತ ಹೇಳ್ಕೊಂಡು ನಮ್ಮಿಂದ ಬಿಲ್ ತಗೊಂಡು ಅಲ್ಲಿ ಪಂಚಾಯತ್ ಮುಖಾಂತರ ನಮಗೆ ಪೇಮೆಂಟ್ ಮಾಡ್ತಾರೆ ಅಷ್ಟೇ.
ಇವತ್ತು ನೀವು ಕೂಡ SITಗೆ ಹಾಜರಾಗ್ತಾ ಇದ್ದೀರಿ, SIT ಮುಂದೆ ಬರ್ತಾ ಇದ್ದೀರಿ. ಅವರು ಏನು ಕೇಳ್ಬೋದು ಅಂತ ನಿಮ್ಮ ಹತ್ರ ಏನಾದ್ರು ಹೇಳಿದಾರಾ?
ಇಲ್ಲ, ಏನು ಹೇಳಿಲ್ಲ. ಒಂದು ವಿಚಾರಣೆ ಉಂಟು ಅಷ್ಟೇ. ತುಂಬ ವರ್ಷ ಸರ್ವಿಸ್ ಮಾಡ್ತಾ ಇದ್ದೀರಲ್ಲ, ಅದರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಅಂತ ಹೇಳಿದ್ದಾರೆ, ಬೇರೆ ಏನು ಹೇಳಿಲ್ಲ. ನಾನು ಯಾವುದೇ ದಾಖಲೆ ಪತ್ರಗಳನ್ನು ತರಲಿಕ್ಕೂ ಹೇಳಿಲ್ಲ.
ಈಗ ನಿಮ್ಮಿಬ್ಬರದೇ Ambulance ಇಲ್ಲಿ ತುಂಬ ವರ್ಷ ಇದ್ದದ್ದು, ಈಗ ಹೊಸ ಹೊಸ ಆಂಬ್ಯುಲೆನ್ಸ್ಗಳು ಬಂದು ಎಷ್ಟು ವರ್ಷ ಆಯಿತು?
ಒಂದು 10 ವರ್ಷದ ನಂತರ ಸಾಧಾರಣ ಬೆಳ್ತಂಗಡಿಯಲ್ಲಿ ಒಂದು 25 Ambulance ಆಯಿತು.
10 ವರ್ಷಗಳ ನಂತರ. ಮೊದಲು 23 ವರ್ಷದ ಮೊದಲು ನಾನು ಫಸ್ಟ್ ಬೆಳ್ತಂಗಡಿಯಲ್ಲಿ ಖಾಸಗಿ ಆ್ಯಂಬುಲೆನ್ಸ್ ಹಾಕಿದ್ದು ನಾನೇ ಸ್ಟಾರ್ಟಿಂಗಲ್ಲಿ. ಆ ನಂತರ ನನ್ನ ಸ್ನೇಹಿತ ಜಲೀಲ್, ಆ ಒಂದು 5-6 ವರ್ಷದ ನಂತರ ಅವನು ಮತ್ತೆ ಹಾಕಿದ. ಆ ಟೈಮಲ್ಲಿ ನಾವೇ ಇದ್ದಿದ್ದಿಲ್ಲಿ ಬೆಳ್ತಂಗಡಿಯಲ್ಲೆಲ್ಲ. ಮತ್ತು ಇತ್ತೀಚೆಗೆಲ್ಲ ತುಂಬ ಖಾಸಗಿ ಆ್ಯಂಬುಲೆನ್ಸ್ಗಳೆಲ್ಲ ಹಾಸ್ಪಿಟ್ಲ್ಗಳಲ್ಲಿ ಮತ್ತು ಖಾಸಗಿ ವ್ಯಕ್ತಿಗಳದೆಲ್ಲ ತುಂಬ ಜನ ತೆಗೆದರು. ಹಾಗಾಗಿ ಆ ನಂತರದಿಂದ ನಾವೆಲ್ಲ ಆಚೆಲ್ಲ dharmasthala ದ ಆಚೆಲ್ಲ ಹೋಗಿ ಬಾಡಿ ತರೋದು ಅದೆಲ್ಲ ಕಡಿಮೆ, ಯಾಕಂದರೆ ಅವರದ್ದೇ ಉಂಟಲ್ಲೆಲ್ಲ ಹಾಗೆ. ಹಾಗೆ.
Thank you sir, ನಮ್ಮ ಜೊತೆಗೆ ಮಾತನಾಡೋದಕ್ಕೆ. ಇದು ಹಮೀದ್ ಅವರ ಮತ್ತು ನಾನು 23 ವರ್ಷಗಳಿಂದ ಇಂಥ ಸರ್ವೀಸನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ನಾನು ಅಲ್ಲಿ ಹೋಗಿ ಹೆಣ ತರೋದಕ್ಕೆ ಪೊಲೀಸ್ನವರು ಹೇಳಿದರೆ ಮಾತ್ರ ಹೋಗ್ತಾ ಇದ್ದೆ, ಪೊಲೀಸ್ನವರ ಜೊತೆಗೆ ತರ್ತಾ ಇದ್ದೆ ಅನ್ನುವಂಥದ್ದನ್ನು ಹಮೀದ್ ಅವರು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಆದಿತ್ಯ ಬಳಂಜ ಜೊತೆಗೆ damodardondole, Suddi News Belthangady.